Hi hello, ನಾನು ನಿಮ್ಮ Shreyas lifestyle Shreyas ಸಿಂಪಿ ಮಾತಾಡ್ತಾ ಇರೋದು. ಇವತ್ತಿನ ಟಾಪಿಕ್ ಹೇಳೋಕ್ಕಿಂತ ಮುಂಚೆ ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಮತ್ತೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿಲ್ಲ, ದಯವಿಟ್ಟು ಕ್ಲಿಕ್ ಮಾಡಿ ಅಂತ ಹೇಳ್ತಾ, ದಯವಿಟ್ಟು ಒಂದು ಐವತ್ತು ಜನ ನೋಡ್ತೀರಲ್ವಾ, ಅದರಲ್ಲಿ ಒಂದಿಬ್ರು ಮೂರು ಸೀಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಗೆ ಇನ್ನೂ ಹೆಚ್ಚು ವಿಡಿಯೋ ಮಾಡೋಕ್ಕೆ ಒಂಥರ ಪ್ರೋತ್ಸಾಹ ಬರುತ್ತೆ ಅಂತ ಹೇಳ್ಬೋದು. ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ನಿಮ್ಮ ಒಂದು ನಿಮಗೆ ಕೆಲವು ಜನಕ್ಕೆ ತುಂಬ ಆಸೆ ಇರುತ್ತೆ ಕ್ಯಾಮ್ರಾದಲ್ಲಿ ನಾನು ಫೋಟೋ ತಗೋಬೇಕು ಅಂತ. ಫೋನಲ್ಲೇ ತಗೊಂಡು ಕ್ಯಾಮ್ರಾದಲ್ಲಿ ತೆಗ್ದಿರೋ ರೀತಿ ಮಾಡಬೇಕು. ಆ ಥರ ನಾನು ನಿಮ್ಗೊಂದು ಆ್ಯಪ್ ಹೇಳ್ಕೊಡ್ತೀನಿ. ಮತ್ತು ಡಿ ಎಸ್ ಎಲ್ ಆರ್ ಕ್ಯಾಮ್ರಾದಲ್ಲಿ ತೆಗ್ದಿರೋ ಥರ ನಿಮ್ಮ ಒಂದು ಫೋಟೋ ಬರುತ್ತೆ ಅಂತಲೇ ಹೇಳ್ಬೋದು. ದಯವಿಟ್ಟು ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಲೈಕ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಎಡಿಟಿಂಗ್ ಮಾಡಿಕೊಡು ಅಂತಾರಲ್ಲ ಅಂಥವ್ರಿಗೆ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ.
Помни имена, лица, номера, я помню только.
ನೀವು ಒಂದು ನಿಮ್ಮ ಫೋನಲ್ಲಿ ಫಸ್ಟು ಪ್ಲೇಸ್ಟೋರಲ್ಲಿ ಹೋಗಿ REMINI ಅಂತ ಒಂದು ಆ್ಯಪ್ನ ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಆ್ಯಪ್ ಈ ಥರ ಇರುತ್ತೆ. ಆ್ಯಪ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆ್ಯಪ್ ಮೇಲೆ ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ. REMINI ಪ್ರೋ ಮ್ಯಾಕ್ಸ್ ಇದು ಪ್ಲೇಸ್ಟೋರಲ್ಲೆಲ್ಲ ಸಿಗುತ್ತೆ, ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಫೋಟೋ ಕ್ಲಿಯರಾಗಿ ಬರುತ್ತೆ. ನೋಡಿ ನಿಮಗೆ ನೋಡಿ ಇಷ್ಟೊಂದು ಆಪ್ಷನ್ಗಳು ಇದೆ. ಇಲ್ಲೊಂದು ಆ್ಯಡ್ಸ್ ಬಂತು ನೋಡಿ. ನಿಮ್ಮ ನಿಮ್ಮ ಹೇರ್ ಸ್ಟೈಲ್ ಕೂಡ ಚೇಂಜ್ ಮಾಡ್ಕೋಬೋದು, ಡ್ರೆಸ್ ಕೂಡ ಚೇಂಜ್ ಮಾಡ್ಕೋಬೋದು. ನಿಮ್ಗೆ ಬೇಕಾಗಿರೋದು ಈಗ ಮುಖನ ವೈಟ್ ಮಾಡೋದು ಮತ್ತು ಕ್ಯಾಮ್ರದಲ್ಲಿ ತೆಗ್ದಿರಂಗೆ ನಿಮ್ಮ ಒಂದು ಫೋಟೋ ಬೇಕು ಅಂದರೆ ಈ ವಿಡಿಯೋ ಫುಲ್ ನೋಡಿ. ದಯವಿಟ್ಟು ಯಾರೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಸ್ಕಿಪ್ ಮಾಡಿದ್ರೆ ಹೇಳ್ಕೊಡೋದು ಮಿಸ್ಟೇಕ್ ಆಗುತ್ತೆ. ಇದನ್ನ ನೋಡಾದ್ಮೇಲೆ ನಿಮ್ಮ ಒಂದು ಫೋಟೋ ಯಾವ ಫೋಟೋ ಬೇಕೋ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ರೈಟ್ ಮೇಲೆ ಕ್ಲಿಕ್ ಮಾಡಿ. ರೈಟ್ ಮೇಲೆ ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ. ಅದು ಲೋಡಿಂಗ್ ಆದ್ಮೇಲೆ ಇಲ್ಲಿ ಇಯನ್ಸ್ ವಾಚ್ ಆ್ಯಂಡ್ ಆ್ಯಡ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ. ಆ್ಯಡ್ಸ್ ಎಲ್ಲ ನೋಡಾದ್ಮೇಲೆ ಇಲ್ಲಿ ನಿಮ್ಮ ಒಂದು ಫೋಟೋ ಈ ಥರ ಒಂದು ಇಂಟರ್ಫೇಸ್ ಬಂದಿರುತ್ತೆ ಅಲ್ವಾ, ಅದಕ್ಕೋಸ್ಕರ ಈ ಕಡೆ ನೋಡಿ, ಇದು ಮೊದಲು ಇದ್ದಿದ್ದು ಇವಾಗ ನೋಡಿ ಯಾವ ಥರ ಆಗಿದೆ. ನಿಮ್ಮ ಒಂದು ಫೋಟೋ ಒಂದು ಕೂಡ ಕಲೆ ಇಲ್ಲ ನಿಮ್ಮ ಒಂದು ಫೋಟೋದಲ್ಲಿ. ಮತ್ತು ನೋಡಿ ನಿಮ್ಮ ಒಂದು ಕೈಯಲ್ಲೂ ಕೂಡ ಒಂದು ಗುಳ್ಳೆ ಕೂಡ ಇಲ್ಲ. ಇಷ್ಟು ಇಲ್ಲಿವರೆಗೂ ನೋಡಿದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಿಮಗೆ ಯಾವುದೇ ವೀಡಿಯೋ ಹಾಕಿದ್ರು ನೋಟಿಫಿಕೇಷನ್ ಬರುತ್ತೆ. ಮತ್ತು ಲೈಕ್ ಮಾಡ್ಕೊಳ್ಳಿ. ಅದಾದಮೇಲೆ ಇಲ್ಲಿ ನೋಡಿ ಸೇವ್ ಅಂತ ಆಪ್ಷನ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಸೇವ್ ವಾಚ್ ಆ್ಯಂಡ್ ಆ್ಯಡ್ಸ್ ಅಂತ ಇದೆಯಲ್ಲ, ಪುನಃ ಅದ್ರ ಮೇಲೆ ಕ್ಲಿಕ್ ಮಾಡಿ. ಇವಾಗ ಒಂದು ಆ್ಯಡ್ಸ್ ಬರುತ್ತೆ, ಫುಲ್ ನೋಡಿ. ನೀವೇನಾರು ಸ್ಕಿಪ್ ಮಾಡಿದ್ರೆ ನಿಮ್ಮ ಒಂದು ಎನ್ಸ್ ಮಾಡಿರ್ತಾರಲ್ಲ ಫೋಟೋ, ಆ ಫೋಟೋ ಬರೋದಿಲ್ಲ. ದಯವಿಟ್ಟು ಸಪೋರ್ಟ್ ಮಾಡಿರಿ. ಐವತ್ತು ಜನದಲ್ಲಿ ದಯವಿಟ್ಟು ಒಂದು ಐವತ್ತು ಜನ ನೋಡ್ತೀರಾ ಅಂದರೆ ದಯವಿಟ್ಟು ಅದರಲ್ಲಿ ಒಂದು ಐದು ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ನಮಗೆ ಇನ್ನೂ ಒಂದು ಮುಂದೆ ವೀಡಿಯೋ ಮಾಡೋಕ್ಕೆ ಪ್ರೋತ್ಸಾಹ ಸಿಕ್ದಂಗೆ ಆಗುತ್ತೆ ಅಂತ ಹೇಳ್ತಾ ನೋಡಿ, ಇದೊಂದು ಈ ಥರ ಒಂದು ಫೋಟೋ ಬಂದಿದೆ. ಬಂದಾದಮೇಲೆ ಇಲ್ಲಿ ಡನ್ ಅಂತ ಕ್ಲಿಕ್ ಮಾಡಿಕೊಂಡ್ರೆ ಸಾಕು, ನಿಮ್ಮ ಒಂದು ಫೋಟೋ ನಿಮ್ಮ ಗ್ಯಾಲರಿಗೆ ಹೋಗಿ ಸೇವ್ ಆಗಿರುತ್ತೆ. ನಿಮ್ಮ ಒಂದು photo D S L R ಕ್ಯಾಮ್ರಾದಲ್ಲಿ ತೆಗೆದಿರೋ ರೀತಿ ಬಂದಿರುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚು ವಿಡಿಯೋ ಎಡಿಟಿಂಗು ಜಾಸ್ತಿ ಆಸಕ್ತಿ ಜಾಸ್ತಿ ಇದೆ, ಅದಕ್ಕೋಸ್ಕರ ನಿಮಗೆಲ್ಲ ವಿಡಿಯೋ ಎಡಿಟಿಂಗ್ ಮಾಡೋದು ನೆಕ್ಸ್ಟು ನಮ್ಮ ಓನ್ ವಾಯ್ಸ್ಗೆ ವಿಡಿಯೋ ಎಡಿಟಿಂಗ್ ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you, bye bye.